ಕರ್ನಾಟಕ ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘ shivamogga ಜಿಲ್ಲಾ ಸಮಿತಿಯು ಮೆಸ್ಕಾಂ ವಿರುದ್ಧ ಅನಿರ್ದಿಷ್ಟಾವಧಿ ಧರಣಿಗೆ ಕರೆ ಕೊಟ್ಟಿದ್ದು, ಧರಣಿ ಮೂರನೇ ದಿನಕ್ಕೆ ಕಾಲಿಟ್ಟಿದೆ. shivamogga ದ ಎಂಆರ್ಎಸ್ ಸರ್ಕಲ್ ಬಳಿ ಇರುವ ವಲಯ ಮೆಸ್ಕಾಂ ಕಚೇರಿ ಎದುರು ಈ ಹೋರಾಟ ನಡೆಸಲಾಗ್ತಾ ಇದೆ.
ಗೊತ್ತಾಗ್ತಿರಲಿಲ್ಲ ನನಗೆ,
ಶಾಸಕ Araga Jnanendra ಅವರು ಭೇಟಿ ನೀಡಿ ಹೋರಾಟಕ್ಕೆ ಸಾಥ್ ಕೊಟ್ಟರು. ಸರ್ಕಾರಿ ಕಾಮಗಾರಿಗಳ ಕಾರ್ಯಾದೇಶಗಳನ್ನು ಕ್ರೋಢೀಕರಿಸಿ ಬೃಹತ್ ಮಟ್ಟದ ದರ ಒಪ್ಪಂದ ಮತ್ತು ಟೆಂಡರ್ ಅನ್ನ ಮೆಸ್ಕಾಂ ಕರೆದಿದೆ. ಇದರಿಂದಾಗಿ shivamogga ಜಿಲ್ಲೆಯಲ್ಲಿ ಸಣ್ಣ ಸಣ್ಣ ಕಾಮಗಾರಿಗಳನ್ನ ನಂಬಿಕೊಂಡೇ ಸ್ಥಳೀಯ ವಿದ್ಯುತ್ ಗುತ್ತಿಗೆದಾರರು ಜೀವನವನ್ನ ಸಾಗಿಸ್ತಾ ಇದ್ದಾರೆ. ಜಿಲ್ಲೆಯಾದ್ಯಂತ ಸರಿಸುಮಾರು ಒಂದು ಸಾವಿರ ಜನ ಗುತ್ತಿಗೆದಾರರು ಈ ಕೆಲಸವನ್ನೇ ನಂಬಿಕೊಂಡಿದ್ದಾರೆ. ಜೊತೆಗೆ ಹದಿನೈದು ಸಾವಿರಕ್ಕೂ ಹೆಚ್ಚು ಜನ ಕೂಲಿ ಕಾರ್ಮಿಕರು ಬೀದಿಗೆ ಬೀಳುವ ಸಮಸ್ಯೆ ಬಂದಿರೋದ್ರಿಂದ shivamogga ಮತ್ತು ಚಿಕ್ಕಮಗಳೂರು ಜಿಲ್ಲಾ ಸಮಿತಿಯಿಂದ ಧರಣಿ ನಡೆಸ್ತಾ ಇದ್ದು, ಹನ್ನೆರಡು ಮುಖ್ಯ ಬೇಡಿಕೆಗಳನ್ನ ಈಡೇರಿಸುವಂತೆ ಒತ್ತಾಯಿಸಲಾಯಿತು.
ಹೆಂಗೆ ಅಂತ ಗೊತ್ತಾಗ್ತಿರಲಿಲ್ಲ ನನಗೆ. ಯಾಕಂದ್ರೆ ಒಂದು ಹಳ್ಳಿಗೆ ಹೇಳಿದ್ರೆ ನೂರಾರು ಹಳ್ಳಿಗಳು ಹಂಗೆ ಇತ್ತು ನಮ್ಮ ಮಲೆನಾಡಿನಲ್ಲಿ. ಆಮೇಲೆ ಇವನು ಹೇಳಿದ್ರ ಮೇಲೆ ನನಗೆ ಗೊತ್ತಾಯ್ತು. ಅಧಿಕಾರಿಗಳಿಗೆ ಕೇಳಿದೆ, ಸರ್ ನೀವು ಹೇಳೋದು ಸರಿ ಇದೆ, ಮಂಜೂರಾಗಿ ಬಂದಿದೆ, ನಮಗೆ ಮಾಡೋಕ್ಕಾಗಲ್ಲ, ರೆಗ್ಯುಲರ್ ಡಿಪಾರ್ಟ್ಮೆಂಟಲ್ಲಿ ಮಾಡೋಕ್ಕಾಗಲ್ಲ, ನೀವೇನಾದ್ರು ಸರ್ಕಾರದ ಹತ್ರ ಮಾತಾಡಿ ಪ್ರತ್ಯೇಕವಾಗಿ ಅದಕ್ಕೂ ವಿಭಾಗ ಮಾಡಿದ್ರೆ ಸರಿ ಆಗ್ತದೆ ಅಂತ. ನಾನು ಅಧಿಕಾರಿಗಳಿಗೆ ಹೇಳಿದೆ, ಅವತ್ತಿನ ಮಂತ್ರಿಗಳಿಗೆ ಹೋಗಿ ಹೇಳಿದೆ, ಅವರಿಗೂ ತಲೆ ಒಳಗೆ ಹೋಗಿಲ್ಲ. ನಾನು ಕೊನೆಗೆ ಕಾಲಿಂಗ್ ಅಟೆನ್ಷನ್ ಹಾಕಿ ವಿಧಾನಸಭೆಯಲ್ಲಿ ಧರಣ ಸತ್ಯಾಗ್ರಹ ಮಾಡಿದೆ, ಬಿಡೋದಿಲ್ಲ ನಿಮ್ಗೆ ಅಂತ. ಇದೇ ಕಾಗೋಡು ತಿಮ್ಮಪ್ಪನವರು ಅವತ್ತು ಅಪೋಸಿಷನ್, ನಾನು ಅವರು ಇಬ್ರು ಅಪೋಸಿಷನ್ ಇದ್ವಿ, ಆಡಳಿತ ಪಕ್ಷ ಒಕ್ಕ ಅವತ್ತು ಜನತಾದಳ. ನನಗೆ ಕೇಳ್ತಾ ಇದ್ದಾರೆ, ಏನ್ ಹಂಗಂದ್ರೆ ಏನ ಮರ ಅದು ಅಂತ. ಅಲ್ಲಿ ಶಾಸನಸಭೆ ಒಳಗಡೆ ನಾನು ಹೇಳಿದೆ, ತಿಮ್ಮಪ್ಪನವರೇ ನಿಮ್ಮಲ್ಲೂ ಸುಮಾರು ಇನ್ನೂರ ಹತ್ತತ್ರ ಹಳ್ಳಿಗಳು ಹಂಗೆ ಬಿದ್ದಿದ್ದಾವೆ, ಇವ್ರು ಮಾಡ್ಲಿಲ್ಲ, ಇವರು ಕೇಂದ್ರ ಸರ್ಕಾರ ದುಡ್ಡು ಕೊಡ್ತೀನಿ ಅಂತ ಹೇಳಿದ್ರು, ಮಾಡ್ಸಕ್ಕಾಗಲ್ಲ ರಾಜ್ಯ ಸರ್ಕಾರದ ಹತ್ರ. ಅವರಿಗೆ ಡೀಟೇಲ್ ಕೊಟ್ಟು ಕಳಿಸ್ದೆ ಅವರಿಗೆ ಅಲ್ಲೇ. ಅವರು ಕೂಡ ಎತ್ಕೊಂಡು ಗಲಾಟೆ ಮಾಡೋದು, ಏನ್ರಿ ಇದು ಹಿಂಗ್ ಮಾಡ್ತಾ ಇದ್ರೆ, ನಿಮ್ ಕೈಯಲ್ಲಿ ಆಗದೆ ಬೇರೆ ವಿಭಾಗ ಮಾಡಿ ಟೆಂಡರ್ ಕ ಇದು ಮಾಡಿ, ಅಲ್ಲ ಜ ನಮ್ಮ ಗುತ್ತಿಗೆದಾರರ ಹತ್ರ ಕೊಟ್ಟು ಕೆಲಸ ಮಾಡ್ಸಕ್ಕಾಗಲ್ಲನ್ರಿ, ದುಡ್ಡಿದ್ರು ಯಾಕ್ರಿ ಮಾಡಬಾರ್ದು. ಆಮೇಲೆಲ್ಲ ಚರ್ಚೆ ಆಯ್ತು, ನಮ್ಮನ್ನೆಲ್ಲ ಕರೆದ್ರು, ಎಲ್ಲ ಮಾಡೋದು. ಟೆಂಡರ್ ಕರಿತೀವಿ ನಾವು, ಯಾಕೆ ಯಾಕೆ ಟೆಂಡರ್ ಕರೀತೀವಿ, ಎಸ್ ಆರ್ I T ಕೊಡ್ರಿ, ನಮ್ಮ ಕಾಂಟ್ರಾಕ್ಟರ್ಗಳು ಮಾಡ್ತಾರೆ ಅಂತ ಹೇಳಿ. ನನ್ನ ಮಾತಿಗೆ ಬೆಲೆ ಕೊಡಲ್ಲ ಅವರು. ಏ ಆಗೋದಿಲ್ಲ, ಹಿಂಗೆ ಕೆಪಾಸಿಟಿಯೇ ಇಲ್ಲ, ಏನ್ ಹೇಳೋದು ಅವ್ರಿಗೆ, ಕೆಪಾಸಿಟಿಯೇ ಇಲ್ಲ ಅಂತ ಹೇಳಿದಾರೆ ಅಮ್ಮ. ಅದಕ್ಕಾಗಿ ನಾನು ಹೇಳ್ದೆ, ಇಲ್ಲ ಮಾಡ್ಕೊಡ್ತಾರೆ, ನಮ್ಗೆ ಎಲ್ಲ ಕೆಲಸ ಮಾಡೋದವ್ರೆ, ನಮ್ಮ ಹಳ್ಳಿಗೆ ವಿದ್ಯುತ್ ತಂದು ಕೊಟ್ಟಿದ್ದೆ ಅವರು, ನಿಮ್ ದೊಡ್ಡ ಕಾಂಟ್ರಾಕ್ಟರ್ ಯಾರು ಬರಲ್ಲ ರೀ ಅಂತ ಹೇಳಿ.
ಕೇಳಲಿಲ್ಲ. ಟೆಂಡರ್ ಕರೆದು ಟೆಂಡರ್ ಕರೆದು ನಿಮ್ಗೆ ಹೇಳ್ತೀನಿ, ಎರಡು ವರ್ಷ ಒಂದು ಇಂಚ್ ಕೆಲಸ ಆಗಿಲ್ಲ. ಎರಡು ವರ್ಷ ತೊಂಬತ್ತಾರವರೆಗೂ ಏನಾಗಿಲ್ಲ. ನೀವು ತೆಗೆದು ನೋಡಿ ದಾಖಲಾತೆ. ನಾನು ಸಿಕ್ಕಾಪಟ್ಟೆ ಹೌಸಲ್ಲಿ ಗಲಾಟೆ ಮಾಡಿ ನಿಮ್ ದಸೆಯಿಂದಾಗಿ ನಿಮ್ಗೆ ವಿದ್ಯುತ್ ಕೊಡಬಾರ್ದು ಅಂತ ಏನಾದ್ರು ಹೊಟ್ಟೆ ಕಿಚ್ಚಿದ್ರೆ ಸರ್ಕಾರಕ್ಕೆ ಹೇಳಿ, ಇಲ್ಲದ್ರೆ ಸಾಮಾನ್ಯ ಗುತ್ತಿಗೆದಾರ ಹತ್ರ ಕೊಟ್ಟು ಮಾಡಿಸಿ. ಒಬ್ಬ ಟೆಂಡರ್ ತಗೊಳ್ತಾನೆ, ಮಾಡೋದಿಲ್ಲ, ಅವನಿಗೆ ನೋಟಿಸ್ ಕೊಟ್ಟು ಕೂಡಲೇ ಇನ್ನೇನೋ ನೆಪ ಹೇಳ್ತಾನವ, ಟೆಕ್ನಿಕಲಿ ಇನ್ನೇನೋ ಹೇಳ್ತಾನೆ, ಅವ್ನು ಕ್ಯಾನ್ಸಲ್ ಮಾಡಿ ಬ್ಲಾಕ್ ಲಿಸ್ಟಿಗೆ ಸೇರ್ಸಕ್ಕೆ ಹೋದ ಕೂಡಲೇ ಅವ್ನು ಕೋರ್ಟಿಗೆ ಹೋಗ್ತಾನೆ, ಸ್ಟೇ ತರ್ತಾನೆ. ಇದೇ ದಂಧೆ ಮಾಡ್ಕೊಂಡು ಎರಡೆರಡೂವರೆ ವರ್ಷ ಆರ್ ಇ ಸಿನ ತಳ್ಳಿಬಿಟ್ರು. ನಾನು ಒತ್ತಡ ಮಾಡ್ದಂಗು ಮತ್ತೆ ಮಾಡ್ದಂಗು ನಮ್ಮ ತಾಲೂಕಿನ ಒಂದು ಎರಡು ಹಳ್ಳಿಯನ್ನ ನಿಮ್ಮಂತ ಗುತ್ತಿಗೆದಾರರಿಗೆ ಕೊಟ್ಟು ಮಾಡಿಸಿದ್ದಾರೆ. ಅದು ಬೇರೆ, ಹೋಲ್ಸೇಲ್ ಆಗಿ ಮಾಡ್ಸಕ್ಕಾಗಲ್ಲ ಅವರಿಗೆ. ಆಮೇಲೆಲ್ಲ ಗಲಾಟೆ ಮಾಡಿದ್ರ ಮೇಲೆ ನಾಮಕಾವಸ್ಥೆ ಯಾರನ್ನೋ ಟೆಂಡರ್ದಾರನ್ನ ಕರೆದ್ರು. ಅವ ನನಗೆ ಮಾಡೋಕ್ಕಾಗೋದಿಲ್ಲ, ಇಲ್ಲಿ ಇವರಿಗೆ ಹಂಚಾಕ್ತೀನಿ ಅಂತ ಹೇಳಿ ಕೊನೆಗೆ ಲೋಕಲ್ ಕಾಂಟ್ರಾಕ್ಟರ್ಗಳಿಗೆ ಕೊಟ್ಟು ಕಂಬ ವೈರು ಕೊಟ್ಟು ಮಾಡಿಸಿದ. ನೀವು ನಾಲ್ಕು ನಾಲ್ಕೂವರೆ ಸಾವಿರ ಜನ ಮೆಸ್ಕಾಂ ವ್ಯಾಪ್ತಿಯಲ್ಲಿದ್ದೀರಿ. ನಿಮ್ಮ ಅಂಡರ್ನಲ್ಲಿ ಕೆಲಸ ಮಾಡುವಂಥವ್ರು ಒಂದು ಹದಿನೈದು ಇಪ್ಪತ್ತು ಸಾವಿರ ಜನ ಇದ್ದಾರೆ. ಇಷ್ಟು ಕುಟುಂಬಗಳಿಗೆ ಜೀವನ ನಿರ್ವಹಿಸುವಂತ ಒಂದು ವೃತ್ತಿ. ಮತ್ತು ಇವತ್ತು ನಾಳೆ ಬಂದು ಕಾಂಟ್ರಾಕ್ಟ್ ಮಾಡೋರೇನಲ್ಲ, ಹತ್ತಾರು ವರ್ಷದಿಂದ ಪಳಗಿರ್ತಕ್ಕಂಥವ್ರು, ಅನುಭವ ಇರ್ತಕ್ಕಂಥವ್ರು, ಟೆಕ್ನಿಕಲಿ ಸೌಂಡ್ ಇರ್ತಕ್ಕಂಥವ್ರು ನೀವು. ನಿಮ್ಗೆ ಯಾರು ಪಾಠ ಹೇಳ್ಕೊಡ್ಬೇಕಾಗಿದ್ದಿಲ್ಲ, ಕ್ವಾಲಿಫೈಡ್ ಇದ್ದಾರೆ. ಕೆಲವರು ಡಿಪ್ಲೊಮಾ ಮಾಡಿದ್ದಾರೆ, ಇಂಜಿನಿಯರಿಂಗ್ ಡಿಗ್ರಿ ಮಾಡ್ಕೊಂಡು ನಮ್ಮ ನಿರ್ವಹಿಸುವಂಥವ್ರು ಇದರಲ್ಲಿದ್ದಾರೆ. ಹಾಗಾಗಿ ಈ ಗುತ್ತಿಗೆ ಇಲ್ಲಿ ಇರುವಂತ ಅಧಿಕಾರಿಗಳು ಯಾರು ಮಾಡೋದಿಲ್ಲ, ಎಂ ಡಿನೋ ಇನ್ಯಾರು ಮಾಡೋದಿಲ್ಲ ನೇರವಾಗಿ, ಯಾರಿಗಾರು ಕೊಟ್ಟೆ ಮಾಡಿಸ್ಬೇಕು. ಹಾಗಿದ್ದಾಗ ಪೀಸ್ ವರ್ಕ್ಗಳನ್ನ ಇಲ್ಲಿ ಕೊಟ್ಟು ಅದನ್ನು ಮಾಡಿಸೋದ್ರಿಂದ ಏನೂ ತಪ್ಪಾಗೋದಿಲ್ಲ. ನನ್ನ ಅನುಭವ ಇದೆ, ತೊಂಬತ್ತೊಂದನೇ ಇಸ್ವಿನಲ್ಲಿ ಆರ್ ಇ ಸಿ ಮಂಜೂರಾಯಿತು ನಮ್ಮ ಕರ್ನಾಟಕಕ್ಕೆ.